ಕವಿತಾ, ಕವಿತಾ, ಏನು ಮಾಡ್ತಾ ಇದ್ಯಾ? ಒಂದು ಲೋಟ ನೀರು ತಗೊಂಬಾ.
ರೀ, ಕರೆದ್ರ?
ಇನ್ನು ಕರೆದ್ರ ಅಂತ ಹೇಳಿ ಈ ಬರಿಗೈಯಲ್ಲಿ ಬಂದಿದೆಯಲ್ಲ ಕವಿತಾ, ನೀರು ತಗೊಂಬ ಅಂತ ಹೇಳಿದ್ದು ಕೇಳಿಸ್ಲಿಲ್ವಾ ನಿನಗೆ? ಹಾಂ, ಕುಡಿಯಕ್ಕೆ ಒಂದು ಲೋಟ ನೀರು ತಗೊಂಬ ಹೋಗು ಜಲ್ದಿ.
ರೀ, ನೀವು ಕರೆದಿದ್ದು ಕೇಳಿಸ್ತು, ಆದ್ರೆ ನೀರ್ ತಗೊಂಬ ಅಂತ ಹೇಳಿದ್ದು ಸರಿಯಾಗಿ ಕೇಳಿಸ್ಲಿಲ್ಲ, ಅದಕ್ಕೆ ಬಂದೆ ರೀ. ಅದಕ್ಕೆ ಯಾಕೆ ಇಷ್ಟರ ಸಿಟ್ ಮಾಡ್ಕೋತೀರಾ? ತರ್ತೀನಿ ರೀ, ಒಂದ್ 5 ನಿಮಿಷ ಕೂತ್ಕೊಂಡಿರಿ.
ಹೌದೌದು, ಏನು ಮಾಡ್ತಾ ಇದೆಯಾ ರೂಮ್ ಒಳಗಡೆ ಸೇರ್ಕೊಂಡು? ಹಾಂ.
ರೀ, ಅದು ಬಟ್ಟೆ ಪ್ಯಾಕ್ ಮಾಡ್ಕಂತ ಇದ್ದೆ ಬ್ಯಾಗಿಗೆ. ಹಾ, ಇರ್ರಿ, ನಿಮಗೆ ನೀರ್ ತಗೊಂಬರ್ತೀನಿ.
ಬಟ್ಟೆ ಪ್ಯಾಕ್ ಮಾಡ್ಕೊಂತ ಇದ್ದಾಳ. ಎಲ್ಲಿಗೆ ಹೋಗ್ತಾಳೆ ಇವಳು ಬಟ್ಟೆ ಪ್ಯಾಕ್ ಮಾಡ್ಕೊಂಡು? ಹಾಂ, ಇನ್ನು ಊರ್ಗೀರ್ಗೆ ಏನಾದರೂ ಹೋಗ್ತಾಳೋ ಹೆಂಗೆ? ತಗೊಂಬಾ ಕವಿತಾ ಜಲ್ದಿ ನೀರು.
ತರ್ತಾ ಇದೀನಿ ಇರ್ರಿ, ತಗೊಳ್ಳಿ ಕುಡೀರಿ ಜಲ್ದಿ. ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಅಷ್ಟೊಂದು ಬಡ್ಕೊಂತೀರಪ್ಪ ನೀವಂತೂ. ಒಂದ್ ಸ್ವಲ್ಪ ಹೊರತು ತರೋ ತರ್ಕನ ಸಮಾಧಾನ ಮಾಡ್ಕೊಂಡು ಕೂತ್ಕೊಳ್ಳೋಂಗೆ ಇಲ್ಲ.
ನಿನ್ ಮನೇಲಿ ಇರ್ತೀಯಾ, ನಿನ್ಗೆ ಇನ್ನೇನು ಕೆಲಸ? ಯಾರಾದ್ರೂ ಏನಾದರೂ ಹೇಳಿದ್ರೆ ಮಾಡ್ಕೊಡ್ಬೇಕು, ಅಥವಾ ನೀರು ಪಾರು ಕೇಳಿದ್ರೆ ಜಲ್ದಿ ತಂದು ಕೊಡಬೇಕು. ಹಾಂ.
ಆಯ್ತು, ತಂದು ಕೊಟ್ಟಿದ್ದೇನಲ್ಲ, ಕುಡೀರಿ ಈಗ ಮೊದಲು, ಆಮೇಲೆ ಮಾತಾಡಿರಂತೆ.
ಸರಿ, ಈಗ ಹೇಳು, ಯಾಕೆ ಬಟ್ಟೆ ಪ್ಯಾಕ್ ಮಾಡ್ಕೊಂತ ಇರೋದು? ಎಲ್ಲಿಗೆ ಹೋಗ್ತಾ ಇದೆಯಾ? ಹಾಂ.
ರೀ, ಅದು ನಮ್ಮೂರಲ್ಲಿ ಇವತ್ತು ಕರಿಯಮ್ಮನ ಜಾತ್ರೆ ಮಾಡ್ತಾರಂತೆ, ಅದಕ್ಕೆ ಹೋಗ್ ಬರೋಣ ಕಣ್ರಿ. ನೀವು ಬನ್ನಿ, ನೀವು ಎಷ್ಟೊತ್ತಿಗೆ ಬರ್ತೀರೋ ಅಂತ ನಾನು ಕಾಯ್ತಾ ಇದ್ದೆ. ಬನ್ರಿ ಹೋಗ್ ಬರೋಣ. ನಮ್ಮಪ್ಪ ಫೋನ್ ಮಾಡಿತ್ತು, ಇಬ್ರು ಬನ್ರಮ್ಮ ಅಳಿಯಂದ್ರನ್ನು ಕರ್ಕೊಂಡು, ತುಂಬಾ ದಿನ ಆಯ್ತು ಅಳಿಯಂದ್ರು ಬಂದು ಬಂದೇ ಇಲ್ಲ ಅಂತ ಹೇಳಿ ಹೇಳಿದ್ರು ಕಣ್ರಿ. ಬನ್ರಿ ಹೋಗ್ ಬರೋಣ ನಮ್ಮ ತವ್ರ ಮನೆಗೆ.
ಜಾತ್ರೆನಾ? ಅಯ್ಯೋ, ಇಲ್ಲೇ ಬೇಜಾನ್ ಕೆಲಸ ಐತೆ, ಜಾತ್ರೆಗೆ ಬರ್ಬೇಕಂತೆ. ಜಾತ್ರೆಗೆ ಜಾತ್ರೆನೂ ಇಲ್ಲ ಗೀತ್ರೆನೂ ಇಲ್ಲ. ನಾನಂತೂ ಬರೋಕ್ಕಾಗಲ್ಲ, ನೀನು ಹೋಗ್ಬೇಡ. ಇವಾಗ ಕೆಲಸ ಜಾಸ್ತಿ ಐತಿ. ಹಾಂ, ಮನೇಲಿ ಮನೆ ಕೆಲಸ ಮಾಡೋರು ಯಾರೂ ಇಲ್ಲ.
ಯಾಕ್ರಿ ಇಲ್ಲ, ಅತ್ತೆ ಇದ್ದಾರೆ, ಗಂಗಾ ಇದ್ದಾಳೆ, ಮಾಡ್ತಾರೆ ಮಾಡ್ತಾರೆ ಬಿಡ್ರಿ ಅವರೆಲ್ಲನ. ನಾನಂತೂ ಹೋಗ್ಲೇಬೇಕು, ನೀವು ಬರಲ್ಲ ಅಂತಂದ್ರೆ ಪಾಪ ಬೇಜಾರ್ ಮಾಡ್ಕೊಂಬಲ್ವಾ ನಮ್ಮ ಅಪ್ಪ ಅಮ್ಮ? ರೀ ಬನ್ರಿ ದಯವಿಟ್ಟು.
ಇಲ್ಲ ಕವಿತಾ, ನಾನಂತೂ ಬರೋಕ್ಕಾಗದೇ ಇಲ್ಲ. ಹಾಂ, ಹೋಗೋದಾದ್ರೆ ಹೋಗ್ಬಾ, ಬೇಗ ಬಂದ್ಬಿಡ್ಬೇಕು. ಇವತ್ತೋಗಿ ನಾಳೆ ಬಂದ್ಬಿಡ್ಬೇಕು ಅಷ್ಟೇ.
ಅದೇಗ್ರಿ ಆಗುತ್ತೆ ನಾಳೆ ಬರಕ್ಕೆ? ಹಾ, ಒಂದೆರಡು ದಿವಸ ಇದ್ದೋಗು, ಅಪರೂಪಕ್ಕೆ ಬಂದಿದ್ಯಾ ಅಂತ ಹೇಳ್ತಾರೆ. ನೀವು ನೋಡಿದ್ರೆ ಬೇಗ ಬೇಗ ಕಳ್ಸೋದು ಇಲ್ಲ. ಏನೋ 3 ತಿಂಗಳಿಗೆ ಒಂದ್ಸಲಿನೋ 6 ತಿಂಗಳಿಗೆ ಒಂದ್ಸಲಿನೋ ಊರಿಗೆ ಹೋಗ್ತೀನಿ, ಒಂದ್ 2 ದಿವಸ ಇದ್ ಬರೋದ್ ಬೇಡವಾ? ಸುಮ್ಮನೆ ಇರ್ರಿ, ಇಲ್ಲಿ ಗಂಗಾ ಇದ್ದಾಳೆ, ಎಲ್ಲ ನೋಡ್ಕೊಂತಾಳೆ, ನಾನು ಹೋಗಿ ಬರ್ತೀನಿ.
ಹೌದಾ, ಸರಿ ಸರಿ ಆಯಿತು, 2 ದಿವಸ ಇದ್ದು ಬಂದ್ಬಿಡ್ಬೇಕು.
ಸರಿ ಆಯ್ತು ರೀ, ನೀವು ಬಂದಿದ್ರೆ ಚೆನ್ನಾಗಿರೋದು ಕಣ್ರಿ. ನಮ್ಮ ಅಪ್ಪ ಅಮ್ಮ ತುಂಬಾ ಸಂತೋಷ ಪಡೋರು. ನೀವು ಆಗ್ಲೇನೆ ನಮ್ಮ ತವ್ರ ಮನೆಗೆ ಹೋಗಿ ಒಂದ್ ವರ್ಷದ ಮೇಲಾಯ್ತು. ಬನ್ರಿ ಹೋಗ್ ಬರೋಣ.
ನೋಡ್ ಕವಿತಾ, ನಾನಂತೂ ಬರೋಕ್ಕಾಗಲ್ಲ, ನೀನು ಹೋಗಂಗಿದ್ರೆ ಹೋಗ್ಬಿಟ್ಟು 2 ದಿವಸ ಇದ್ದು ಬರ್ಬೇಕಷ್ಟೇ. ಸರಿ ಆಯಿತು, ನೀನು ಹೋಗ್ಬಿಟ್ಟು ಬಾ, ನಾನು ಹೊಲ್ದಾಗ ಕೆಲಸ ಇದೆ ಹೋಗ್ಬೇಕು.
ಸರಿ ಆಯ್ತು ರೀ. ಏನ್ ಗಂಗಾ ಹಂಗ್ ನೋಡ್ತಾ ಇದ್ಯಾ? ಏನು ಇಲ್ಲಕ್ಕ, ಅದು ಎಲ್ಲೋ ಹೊರಟಿದಂಗಿದ್ದೀರಾ? ಹಾ, ಹೌದು ಗಂಗಾ, ನಮ್ಮೂರಲ್ಲಿ ಜಾತ್ರೆ ಅಂತೆ. ಅದು ಜೋರಾಗೇನ್ ಮಾಡಲ್ಲ, ಚಿಕ್ಕದಾಗಿ ಮಾಡ್ತಾ ಇದೀವಿ. ನೀನು ನಿನ್ ಗಂಡನ್ ಕರ್ಕೊಂಡು ಬಾರಮ್ಮ ಅಂತನ ಹೇಳಿದ್ರು ನಮ್ಮ ಅಪ್ಪ ಅಮ್ಮ. ಆದ್ರೆ ನಮ್ಮ ಮನೆಯವ್ರು ಬರಲ್ಲ, ನೀನೇ ಹೋಗ್ಬಾ ಅಂತ ಹೇಳಿದ್ರು. ಹೋಗ್ಬಿಟ್ಟು ಒಂದ್ 3 ದಿವಸ ಇದ್ ಬರ್ತೀನಿ. 3 ದಿವಸನಾ ಅಕ್ಕ? ಅಲ್ಲ, ಈಗ ಮನೆ ಕೆಲಸ ಮಾಡೋರು ಯಾರು? ನೀವು ನಿನ್ ತವ್ರ ಮನೆಗೆ ಹೋದ್ರೆ ಏನ್ ಗಂಗಾ ಹಿಂಗ್ ಕೇಳ್ತಾ ಇದ್ಯಾ? ನೀನು ಈ ಮನೆ ಸೊಸೆನೇ ತಾನೇ, ನೀನೇ ಮಾಡು. ಯಾಕೆ ನಾನು ಮಾಡ್ತಾ ಇದ್ದೀನಿ ತಾನೇ ಇಷ್ಟಿನ ನಾನು ಬರೋವರೆಗೂ ನೀನ್ ಮಾಡು. ಯಾಕೆ? ಅಲ್ಲಕ್ಕ, ನಾನು ಡ್ಯೂಟಿಗೆ ಹೋಗ್ಬೇಕು, ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಡ್ಯೂಟಿಗೆ ಹೆಂಗ್ ಹೋಗ್ಲಿ? ಹಾ, ಅಯ್ಯೋ ಮಾಡ್ಕೊಂಡು ಹೋಗು, ನಾನೆಲ್ಲ ಮಾಡಲ್ವಾ ಮನೆ ಕೆಲಸ ಎಲ್ಲ ಮಾಡಿ ಹೊಲದಲ್ಲಿ ಬಂದಿರೋರ್ಗೆಲ್ಲ ಬುತ್ತಿ ಹೊತ್ಕೊಂಡು ಕೊಟ್ಟು, ಆಮೇಲೆ ನೆಲ ಎಲ್ಲ ಒರೆಸೋದು, ಎಲ್ಲ ಬಂದಿರೋರ್ಗೆಲ್ಲ ಊಟ ಕೊಡೋದು, ಟೀ ಕೊಡೋದು, ನೀರ್ ಕೊಡೋದು ಎಲ್ಲ ಮಾಡಲ್ವಾ ನಾನು? ಅದೇ ತರನೇ ಇದೂನು.
ಹೌದಾ ಅದಕ್ಕೆ ಊರಿಗೆ ಹೋಗ್ತಾ ಇದ್ದೀರಾ? ನೀವೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡಿ. ನೀವು ಒಂದು ವಾರ ಆರಾಮಾಗಿ ತವ್ರ ಮನೆಗೆ ಇದ್ದು ಬನ್ನಿ. ಮನೆ ಕೆಲಸ ಎಲ್ಲನ ಗಂಗಾನೇ ನೋಡ್ಕೊಂತಾಳೆ.
ರೀ, ನಾನ್ ನೋಡ್ಕೊಳ್ಳೋದ? ಅಲ್ಲ, ನಾನ್ ಡ್ಯೂಟಿಗೆ ಹೋಗ್ಬೇಕಲ್ಲ, ಅದ್ ಹೆಂಗ್ ಮನೆ ಕೆಲಸ ಮಾಡಕ್ಕಾಗುತ್ತೆ?
ಮಾಡ್ಬೇಕಪ್ಪ, ಯಾಕೆ ಅತ್ತಿಗೆ ಮಾಡ್ತಾ ಇಲ್ವಾ?
ಅವ್ರಂದ್ರೆ ಬರೀ ಮನೆ ಕೆಲಸ ಮಾತ್ರ ಮಾಡ್ತಾರೆ, ಮಾಡ್ಬೋದು, ಮನೇಲೇ ಇರ್ತಾರೆ, ಮಾಡ್ಬೋದು. ನಾನು ಡ್ಯೂಟಿಗೆ ಹೋಗ್ಬಿಟ್ಟು ಬೆಳಗ್ಗೆ 10 ಗಂಟೆಗೆ ಡ್ಯೂಟಿಗೆ ಜಾಯಿನ್ ಆಗಿ ಸಂಜೆ 5 ಗಂಟೆಗೆ ಬಂದು ಮನೆ ಕೆಲಸ ಎಲ್ಲ ಮಾಡ್ಕೊಳಕ್ಕಾಗತ್ತಾ?
ಅಯ್ಯೋ, ಮನೆ ಕೆಲಸ ಮಾಡೋದೇನು ಎಷ್ಟು ಈಸಿ. ಅದೇನು ಮುಸ್ರೆ ತೊಳೆಯೋದು, ಅಡುಗೆ ಮಾಡೋದು, ಟೀ ಮಾಡೋದು, ಅದು ಒಂದು ಕೆಲಸನ? ಅದನ್ನು ಹೇಳ್ಬೇಕಾ ಅಂತ ಹೇಳಿ ಹೇಳ್ತಿದ್ದೆ. ಹಾಂ, ಮಾಡ್ಕೊ. ಡ್ಯೂಟಿಗೆ ಹೋಗಿ ಬಂದು ಡ್ಯೂಟಿಗಿನ ಮುಂಚೆಲೆ ಬೇಗ 5 ಗಂಟೆಗೆ ಎದ್ಬಿಟ್ಟು ಎಲ್ಲ ನೀರು ಹಾಕಿ ಕದ್ರ ಹಾಕಿ, ಅಲ್ಲ ಕದ್ರ ಏನು ಹಾಕಂಗಿಲ್ಲ ಈಗೇನು, ನೀರು ಹಾಕ್ಬಿಟ್ಟು ಎಲ್ಲ ಕಸ ಹೊಡೆದ್ಬಿಟ್ಟು ಟೀ ಮಾಡಿಕೊಡು ಅಷ್ಟೇ ಎಲ್ರಿಗೂ. ಆಮೇಲೆ ಅಡುಗೆ ಮಾಡು, ತಿಂಡಿ ಮಾಡು, ಸಾಂಬಾರು ಮಾಡು, ಸಾಯಂಕಾಲ ಬಂದು ಆಮೇಲೆ ಮತ್ತೆ ಮಾಮೂಲಿ ಅದೇ ಕೆಲಸ ಮಾಡು ಅಷ್ಟೇ. ಅಷ್ಟು ಈಸಿ ಕೆಲಸ ಮಾಡೋಕ್ಕಾಗಲ್ವಾ ನಿನ್ನ ಕೈಯಾಗೆ?
ರೀ, ಏನ್ರಿ ನೀವು ಹಿಂಗೆ ಹೇಳ್ತಾ ಇದೀರಲ್ಲ? ಹಾ, ಅಲ್ಲ, ಈ ಡ್ಯೂಟಿಗೆ ಹೋಗಿ ಬಂದು ನಾನು ಈ ಮನೆ ಕೆಲಸ ಎಲ್ಲ ಮಾಡಕ್ಕಾಗತ್ತಾ? ಎಷ್ಟು ಸುಸ್ತಾಗಿರುತ್ತೆ, ನನ್ನ ಕೈಯಲ್ಲಿ ಆಗಲ್ಲಪ್ಪ. ಇದೇನ್ ಗಂಗಾ ಹಿಂಗೆ ಹೇಳ್ತಾ ಇದ್ಯಾ? ಹಾ, ಅಲ್ಲ, ಮನೆ ಕೆಲಸ ಮಾಡೋಕೆ ಆಗಲ್ವಾ? ಅಷ್ಟು ಈಸಿ ಕೆಲಸ. ಬೆಳಗ್ಗೆಯಿಂದ ಸಾಯಂಕಾಲ ತನಕ ಏನ್ ಮಾಡ್ತಾ ಇರ್ತೀರಾ? ಒಂದ್ ಗಂಟೆ ಕೆಲಸ ಅಷ್ಟೇನೆ, ಅದಿನ್ನೇನು ಕಷ್ಟ ಅಂತ ಹೇಳ್ತೀರಾ ಅಂತ ಹೇಳ್ತಿದ್ದೆ. ಈಗ ನೋಡಿದ್ರೆ ಒಂದ್ ಗಂಟೆ ಕೆಲಸ ಮಾಡಕ್ಕಾಗಲ್ವಾ? ಬೆಳಗ್ಗೆ ಒಂದ್ ಗಂಟೆ, ಸಂಜೆ ಒಂದ್ ಗಂಟೆ ಅಷ್ಟೇನೆ ಮನೆ ಕೆಲಸ, ಇನ್ನೇನು? ಅತ್ತೆ ನೋಡಿ ಅತ್ತೆ, ಕವಿತಕ್ಕ ಊರಿಗೆ ಹೋಗ್ತಾರಂತೆ, ಮನೆ ಕೆಲಸ ನಾನೇ ಮಾಡ್ಬೇಕಂತೆ. ಇವ್ರು ನೋಡಿದ್ರೆ ಒಂದ್ ವಾರ ಆರಾಮಾಗಿ ಇದ್ ಬನ್ನಿ ಅತ್ತಿಗೆ ಅಂತ ಹೇಳ್ತಾ ಇದಾರೆ. ನೀವಾದ್ರೂ ಹೇಳಿ ಅತ್ತೆ, ಮನೆ ಕೆಲಸ ಮಾಡ್ಕೊಂಡು ನಾನು ಡ್ಯೂಟಿಗೆ ಹೋಗಕ್ಕಾಗುತ್ತಾ? ಹೌದೇನೆ ಕವಿತಾ, ಯಾಕೆ ಇವಾಗ ಊರಿಗೆ ಹೋಗ್ತಾ ಇದೀಯಾ? ಯಾಕೆಂದ್ರೆ ನಮ್ಮೂರಲ್ಲಿ ಏನೋ ದೇವ್ರ ಕಾರ್ಯ ಐತೆ, ಅದಕ್ಕೆ ಹೋಗ್ತಾ ಇದೀವಿ. ನಿನ್ ಗಂಡನೂ ಬರ್ತಾನ? ಇಲ್ಲ ಅತ್ತೆ, ನಾನು ಒಬ್ಳೆ ಹೋಗ್ತಾ ಇದೀನಿ, ಅವ್ರನ್ನೂ ಕರೆದೆ, ಅವ್ರು ನಮ್ಗೆ ಕೆಲಸ ಐತೆ, ನಾನು ಬರಕ್ಕಾಗಲ್ಲ ಅಂತ ಹೇಳ್ಬಿಟ್ರು. ಮತ್ತೆ ಗಂಡ ಬರ್ದಲೇನೆ ಒಬ್ಳೆ ಹೋಗ್ತೀನಿ?
ಮತ್ತಿನ್ನೇನು ಮಾಡ್ತಾರಮ್ಮ? ಅಣ್ಣ ಅಂತನೂ ಯಾವಾಗಲೂ ಕೆಲಸ ಕೆಲಸ ಅಂತಲೇ ಇರ್ತಾನೆ. ಅದಕ್ಕೆ ಎಲ್ಲಿ ಕರೆದ್ರೂ ಹೋಗೋದೇ ಇಲ್ಲ. ಹೋಗುವಂತ ನೀವಾದರೂ ಹೇಳಿ ಕಳಿಸಿ, ಅತ್ತಿಗೆ ಜೊತೆಗೆ ಹೋಗಿ ಬರಲಿ ಅಣ್ಣ. ಕೆಲಸ ಎಲ್ಲ ನಾನು ನೋಡ್ಕೊಂತೀನಿ.
ಅಯ್ಯೋ, ಯಾರು ಹೋಗೋದು ಬೇಡ, ಕವಿತಾನೂ ಇಲ್ಲೇ ಇರ್ಲಿ. ಏ ಕವಿತಾ, ಅವಳು ಗಂಗಾನೂ ಇರಲ್ಲ, ಡ್ಯೂಟಿಗೆ ಹೋಗ್ತಾಳೆ, ಮನೆ ಕೆಲಸ ಯಾರೇ ಮಾಡೋದು? ಬೇಡ, ಇಲ್ಲೇ ಇರು ನೀನು.
ಯಾಕಮ್ಮ ನೀನಿದೆಯಲ್ಲ, ಗಂಗಾ ಇದ್ದಾಳೆ, ಬೆಳಗ್ಗೆ ಸಂಜೆ ಏಳು ಇರ್ತಾಳೆ, ನೀನು ಇರ್ತೀರಾ, ಇಬ್ರು ಸೇರ್ಕೊಂಡು ಮಾಡಿ. ಅತ್ತಿಗೆ ಒಬ್ಬರೇ ಮಾಡ್ತಾ ಇದ್ರಲ್ಲ ಇಷ್ಟು ದಿನ, ಇವಾಗ ಇಬ್ರು ಸೇರ್ಕೊಂಡು ಮಾಡೋಕ್ಕಾಗಲ್ವಾ?
ಸೊಸೆ ಇದ್ರೂ ನಾನು ಹೆಂಗೋ ಕೆಲಸ ಮಾಡ್ಲಿ? ನನಗೆ ಮೊದ್ಲೇ ಮಂಡಿ ನೋವು, ಕೂತ್ಕೊಂಡ್ರೆ ಎದ್ದಳಕ್ಕಾಗಲ್ಲ, ಎದ್ರೆ ಕೂತ್ಕೊಂಬಕ್ಕಾಗಲ್ಲ. ಅಂತದ್ರಲ್ಲಿ ನಾನು ಮನೆ ಕೆಲಸ ಮಾಡೋದಾ? ಹಾ, ನಾನಂತೂ ಮಾಡೋಕ್ಕಾಗಲ್ಲ, ನಾನು ಮಾಡೋಕ್ಕಾಗಲ್ಲ.
ಮತ್ತೆ ತಿನ್ನಕ್ಕೆ ಮಾತ್ರ ಚೆನ್ನಾಗಾಗುತ್ತಾ? ಅದಕ್ಕೆ ಟೈಮ್ ಟೈಮ್ ಸರಿಯಾಗಿ ಊಟ, ತಿಂಡಿ, ಕಾಫಿ ಎಲ್ಲ ಮಾಡ್ಕೊಡಾರಲ್ಲ, ಅವಾಗ ಕೊಂಕ್ ಮಾತಾಡ್ತಿದ್ದಲ್ಲ, ಈಗ ಗೊತ್ತಾಗುತ್ತಾ ಮನೆ ಕೆಲಸ ಮಾಡೋದು? ಗೊತ್ತಾಗುತ್ತೆ. ಈಗ ಮಾಡ್ತೀಯಲ್ಲ, ಅದಕ್ಕೆ ಊರಿಗೆ ಹೋದಾಗ ಅವಾಗ ಗೊತ್ತಾಗುತ್ತೆ ಎಷ್ಟು ಕಷ್ಟ ಇರುತ್ತೆ ಅಂತನ. ಹಾಂ, ಅದಕ್ಕೆ ನೀವೇನು ಯೋಚನೆ ಮಾಡಬೇಡಿ, ಆರಾಮಾಗಿ ನಿಮ್ಮ ತವ್ರ ಮನೆಗೆ ಹೋಗಿ ನೀವು ಎಷ್ಟು ದಿನ ಇರಬೇಕು ಅನ್ಸುತ್ತೋ ಅಷ್ಟು ದಿನ ಇದ್ದು ಬನ್ನಿ. ಅಣ್ಣನಿಗೆ ನಾನು ಹೇಳ್ತೀನಿ. ಹಾಂ.
ಅಲ್ವೇ ಕವಿತಾ, ನಿನ್ ಗಂಡನ್ ಕೇಳ್ದ? ಹ್ಞೂ ಅತ್ತೆ ಕೇಳ್ದೆ, ನಾನು ಬರಲ್ಲ, ನೀನೇ ಹೋಗ್ಬಿಟ್ ಬಾ ಅಂತ ಹೇಳಿದ್ರು.
ಅದಕ್ಕೆ ಮತ್ತೆ ಯಾಕೆ ತಡ ಮಾಡ್ತಾ ಇದ್ದೀರಾ? ನಡೀರಿ, ಬೇಗ ಬ್ಯಾಗ್ ತಗೊಂಬನ್ನಿ.
ಸರಿ ಕಣೋ ಸೂರ್ಯ, ಹೋಗ್ಬಿಟ್ಟು ಬರ್ತೀನಿ.
ಇವತ್ತಿಗೆ ಗಾಡೀಲಿ ನಾನೇ ಡ್ರಾಪ್ ಮಾಡ್ತೀನಿ, ಬಸ್ ಸ್ಟ್ಯಾಂಡ್ವರೆಗೂ ಬನ್ನಿ.
ಅಯ್ಯೋ ಬೇಡ ಕಣೋ, ನಾನೆಲ್ಲ ನಡ್ಕೊಂಡು ಹೋಗ್ತೀನಿ, ಪರವಾಗಿಲ್ಲ ಬಿಡು.
ಗಂಗಾ, ಹೋಗು ಹೋಗು, ಬೇಗ ಎಲ್ಲ ಕೆಲಸ ಮಾಡಿಬಿಟ್ಟು ಬೇಗ ಅಡುಗೆ ಮಾಡು, ನಾನು ಊಟ ಮಾಡಿ ಡ್ಯೂಟಿಗೆ ಹೋಗ್ಬೇಕು. ಹೋಗು ಹೋಗು, ಬೇಗ ಸಾಂಬಾರು ಮಾಡೋಗು, ನಾನು ಊಟ ಮಾಡಬೇಕು.
ರೀ ರೇಗಿಸ್ತಾ ಇದ್ದೀರಾ? ನನ್ಗೆ ಅಡುಗೆ ಮಾಡಕ್ ಬರಲ್ಲ ಅಂತನಾ? ನನಗೂ ಬರುತ್ತೆ ಗೊತ್ತಾ, ನಾನು ಎಲ್ಲ ಅಡುಗೆ ಮಾಡೋದನ್ನು ಕಲ್ತಿದ್ದೀನಿ.
ಕಲ್ತಿದ್ರೆ ಮಾಡೋಗು, ಅದ್ರ ಕಷ್ಟ ಏನು ಅಂತ ಗೊತ್ತಾಗುತ್ತೆ. ನೀನು ಕಲ್ತಿರೋಳು ನಿಮ್ಮ ಅಮ್ಮನ ಹತ್ರ ಹೇಳಿಸ್ಕೊಂಡಿರ್ತೀಯ ಅಷ್ಟೇನೆ, ನೀನು ಎಂದೂ ಮಾಡಿರೋದಿಲ್ಲ ಗೊತ್ತು. ಹಾಂ.
ಅತ್ತೆ ಬನ್ನಿ ಅತ್ತೆ, ಇಬ್ರು ಸೇರ್ಕೊಂಡು ಏನಾದ್ರೂ ಸಾಂಬಾರ್ ಮಾಡೋಣ. ನನ್ನ ಕೈಲಾಗಲ್ಲ ಕಣೆ ಗಂಗಾ, ಆ ಕೂಲಿ ಆಳ್ಗಳಿಗೆ ಸ್ವಲ್ಪ ದುಡ್ಡು ಕೊಟ್ಟು ಬರ್ಬೇಕಾಯ್ತು, ಎಲ್ರಿಗೂ ಹೋಗಿ ಕೊಟ್ಟು ಬಂದು ಸಾಕಾಗಿದ್ದೀನಿ. ಹಾ ಹೋಗು, ಬೇಗ ಸಾಂಬಾರ್ ಮಾಡು, ಊಟ ಮಾಡಬೇಕು. ಅವಳು ಕವಿತಾ ಏನೋ ಅವ್ರ ಊರಲ್ಲಿ ದೇವರಂತೆ ಹೋಗ್ತಾಳೆ, ಅವಳು ಬರೋವರೆಗೂ ಎಲ್ಲ ಕೆಲಸನೂ ನೀನೇ ನೋಡ್ಕೊಳಮ್ಮ. ಹಾ ಅತ್ತೆ ಸೂರ್ಯ ಹೋಗಿ ಬರ್ತೀನಿ.
ಸರಿ ಅತ್ತಿಗೆ, ಆಯ್ತು, ಹುಷಾರು.
ಓಕೆ ಕಣ, ಹಾ ನಾನು ಬರೋವರೆಗೂ ಗಂಗಾನೇ ಎಲ್ಲ ಕೆಲಸನೂ ಮಾಡ್ತಾಳೆ, ನಿನ್ಗೆ ಏನೇನು ಇಷ್ಟ ಆಗುತ್ತೋ ಅದನ್ನೆಲ್ಲ ಗಂಗನ ಹತ್ರನೇ ಮಾಡಿಸ್ಕೊಂಡು ಊಟ ಮಾಡು. ಗಂಗಾ, ಮನೆಯವರು ಏನೇನು ಕೇಳ್ತಾರೋ ಎಲ್ರಿಗೂ ಏನೇನು ಬೇಕು ಅಂತ ಹೇಳಿ ತಿಳ್ಕೊಂಡು ಎಲ್ಲ ಮಾಡ್ಕೊಡು. ಹಾ ಬರ್ತೀನಿ ನಾನು. ಸರಿ ಆಯ್ತು, ಎಷ್ಟು ದಿನಕ್ಕೆ ಬರ್ತೀರಾ ನೀವು? ನಾಳೆ ಬರ್ತೀರಾ? ಗೊತ್ತಿಲ್ಲ ಗಂಗಾ, ಎಷ್ಟು ದಿನ ಆದ್ರೂ ಆಗ್ಬೋದು, ಒಂದು ವಾರ ಆದ್ರೂ ಆಗ್ಬೋದು, 15 ದಿವಸ ಆದ್ರೂ ಆಗ್ಬೋದು, ಹೇಳಕ್ಕಾಗಲ್ಲ. ಏ ಕವಿತಾ, ನೀನು ಓದಾಳು ಬಂದ್ಬಿಡ್ಬೇಕು, ಒಂದ್ 3 ದಿವಸ ಇದ್ದು ಅಷ್ಟೇನೆ. ಹಾ ವಾರ 15 ದಿವಸ ಎಲ್ಲನ ಹೋಗಂಗಿಲ್ಲ. ಯಾಕತ್ತೆ, ನಾನು ತುಂಬಾ ದಿನ ಆಯ್ತು ತವ್ರ ಮನೆಗೆ ಹೋಗಿ, ಅಪರೂಪಕ್ಕೆ ಹೋದ್ಮೇಲೆ ನನ್ನ ಅಷ್ಟು ಎರಡೇ ದಿವಸಕ್ಕೆ ಕಳಿಸ್ಬಿಡ್ತಾರ ನಮ್ಮ ಮನೆಯವರು. ಹೆಂಗೋ ನೋಡೋಣ, ಏನಾದ್ರೂ ಕಳ್ಸಿದ್ರೆ ಬರ್ತೀನಿ, ಇಲ್ದಿದ್ರೆ ಒಂದ್ ವಾರನಾದ್ರೂ ಇದ್ದೇ ಬರೋದು ನಾನು. ಸರಿ ಬಾಯ್. ಹೋಗೆ ಗಂಗಾ, ಹೋಗು ಜಲ್ದಿ ಜಲ್ದಿನ ಅವರೆಕಾಳು ಸಾರ ಮಾಡೋಕ್ ಹೋಗಿ, ಅವರೆಕಾಳು ಸಾರು ಮಾಡಿ ಬಿಸಿ ಬಿಸಿ ಮುದ್ದೆ ಮಾಡು. ಮುದ್ದೆನಾ? ಅತ್ತೆ, ನನಗೆ ಮುದ್ದೆ ಮಾಡಕ್ಕೆ ಸರಿಯಾಗಿ ಗೊತ್ತಿಲ್ಲ. ಮುದ್ದೆ ಮಾಡಕ್ ಬರಲ್ವಾ ನಿನ್ಗೆ? ಹಾ ಅಲ್ವೇ, ಮತ್ತೆ ಎಲ್ಲ ಕಲ್ತಿದ್ದೀನಿ ಅಂತ ಹೇಳ್ತಿದ್ದೆ.
ಸುಮ್ಮನೆ ಹೇಳೋದು ಗಂಗಾ ನೀನು. ಹಾಂ ಬಾ, ಮಾಡ್ಬಾ ಹೋಗಿ, ಒಂದೆರಡು ದಿವಸ ಮಾಡಿದ್ರೆ ನಿನಗೆ ಅಭ್ಯಾಸ ಆಗುತ್ತೆ.
ನೀವೊಬ್ರು ನನ್ನ ರೇಗ್ಸಕ್ಕೆ ಯಾವಾಗ್ಲೂ ನೀವು ನಾನು ಬೈತಲೇ ಇರ್ರಿ. ಮದುವೆ ಮುಂಚೆಲೆ ಎಷ್ಟು ಇಷ್ಟಪಡ್ತಾ ಇದ್ರಿ, ಆದ್ರೆ ಈಗ ನೋಡಿದ್ರೆ ನನ್ನೇನೆ ಕಿಂಡಲ್ ಮಾಡ್ತೀರಾ ನೀವು. ನನಗೆ ಸಹಾಯ ಮಾಡ್ಬರ್ರಿ, ಬಂದು ಮುದ್ದೆ ಕಟ್ಟೋದು ಹೆಂಗೆ ಅಂತ ನಾ ಹೇಳ್ಕೊಡ್ಬರ್ರಿ.
ಹಾಂ, ನಾನಾ? ನನಗೆ ಬರಲ್ಲಪ್ಪ.
ಸುಮ್ಮನೆ ಬರ್ರಿ ನನ್ನ ಜೊತೆಗೆ, ಹೆಲ್ಪ್ ಮಾಡಿವ್ರಂತೆ ಸಾಂಬಾರ್ ಮಾಡಕ್ಕೆ ಎಲ್ಲನ. ಅಲ್ಲಿ ತರಕಾರಿ ಹಚ್ಚಬೇಕು, ಬರ್ರಿ. ಅತ್ತೆಗೇನೋ ಮಂಡಿ ನೋವಂತೆ, ಅವರು ಹಚ್ಚಲ್ಲ, ನೀವೇ ಬರ್ರಿ.
ನಾನು ತರಕಾರಿ ಹಚ್ಚಲ್ಲ, ತರಕಾರಿ ತೊಳೆದು ಕೊಡ್ತೀನಿ ಅಷ್ಟೇನೆ, ನೀನೇ ಹಚ್ಕೊಂಡು ನೀನೇ ಸಾಂಬಾರು ಮಾಡು.
ಇದೇನಪ್ಪ ಇದು ನನ್ನ ತಲೆಗೆ ಬಂತು? ಅಲ್ಲ, ಗಂಗಾ ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀನಿ ನಾನು ಅದು ಇದು ಅಂತ ಹೇಳ್ತಾ ಇದ್ಲು, ಈಗ ನೋಡಿರೆ ಮುದ್ದೆ ಮಾಡಕ್ಕೆ ಬರಲ್ಲ ಅಂತ ಹೇಳ್ತಾಳಲ್ಲ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.